ಏನಂದ್ರ ಒಲಿಕೆ ರಾಜಕಾರಣ ಮಾಡುವಂಥದ್ದು, ಹಿಂದೂ ಧರ್ಮವನ್ನ ತುಳಿಯುವಂತ ಕೆಲಸ ನೀವು ಬಂದಾಗಲಿಂತ ಮಾಡ್ತಾ ಇದ್ದೀರಿ. ಧರ್ಮ ಹೊಡೆಯೋದು, ಜಾತಿ ಹೊಡೆಯೋದು, ಇವೆಲ್ಲ ಕೆಲಸ ಮಾಡಿ ಎಲ್ಲರಲ್ಲಿ ಸಮತೋಲನೆಯನ್ನ ಬಿತ್ತಿರಿಸುವುದು ಬಿಟ್ಟು ಎಲ್ಲರಲ್ಲಿ ಜಗಳ ಮಾಡುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ನೋಡ್ಬೇಕು, ಯಾವ ಜಾತಿ ಜಾತಿ ವಿಜಾತಿ ಅನ್ಬೇಡ ಅಂತ ಬಸವಣ್ಣರು ಹೇಳಿದ್ರು, ಯಾವ ಧರ್ಮ ಇಲ್ಲ ಅಂತ ಹೇಳಿದ್ರು, ದಯವೇ ಧರ್ಮದ ಮೂಲ ಅಂತ ಹೇಳಿದ್ರು. ನಿಮ್ಮಲ್ಲಿ ಏನೈತಿ? ಬಸವಣ್ಣವರ ಹೆಸರು ಹಿಡ್ಕೊಂಡು ಧರ್ಮ ಮಾಡೋದಲ್ಲ, ಎಲ್ಲರನ್ನು ಒಳಗೊಂಡು ಧರ್ಮವನ್ನ ಕಟ್ಟುವಂತ ಕೆಲಸ ಬಸವಣ್ಣನವರು ಅವಾಗ ಕ್ರಾಂತಿಯಾಗಿ ಮಾಡಿದ್ರು. ಅಂತವ್ರ ಹೆಸರ ಮೇಲೆ ಎಲ್ಲರನ್ನ ಒಡಕ ಮಾಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಸರ್ಕಾರಕ್ಕೆ ನಾವು ಎಲ್ಲ ಸ್ವಾಮಿಗಳು ಇವತ್ತು ಬೀದಿಗೆ ಬರ್ತಾ ಇದೀವಿ. ಇನ್ನೇನಾದರೂ ನಾವು ಬೀದಿ ಬಿಟ್ಟು ವಿಧಾನಸೌಧ ಬರುವುದು ಏನಾದರೂ ಗಚ್ಚಿ ಆಯ್ತಂದ್ರ ನೀವೇನು MLA MPಗಳದಿರಲ್ಲ, ಎಲ್ಲರೂ ಹೋಗ್ತೀರಿ ಮನೆಗೆ. ನಮ್ಮ ಭಕ್ತರು ನಮಗೆ ಸಹಕಾರವನ್ನು ನೀಡಿದ್ರ ಮುಂದಿನ ಸಲ ನಾವು ಸನ್ಯಾಸಿಗಳು ರಾಜಕೀಯ ಇಳಿಬೇಕಾಗ್ತದ. ಅಂತ ಕೆಲಸವನ್ನು ತಾವೆಲ್ಲರೂ ಮಾಡ್ತಾ ಇದ್ದೀರಿ. ನಾವು ಸುಮ್ಮನೆ ಅಲ್ಲ, ಧರ್ಮವನ್ನ ಕಾಪಾಡಬೇಕಾಗ್ತದ, ಸಂಸ್ಕೃತಿಯನ್ನು ಉಳಿಸಬೇಕಾದ್ರ ನಾವು ಬರೇ ಸನ್ಯಾಸಿಗಳಲ್ಲ, ಸ್ವಾಮಿಗಳಲ್ಲ, ಮಠಗಳಲ್ಲಿ ಕುಂತು ಧರ್ಮ ಬೋಧನೆ ಮಾಡೋದಲ್ಲ, ರಾಜಕೀಯ ನೀತಿಗಳನ್ನು ಹೇಳುವಂತ ಎಲ್ಲ ಸ್ವಾಮಿಗಳದೀವಿ. ಒಬ್ಬರೇ ನಮ್ಮ ಕನೇರಿ ಹಬ್ಬಗಳಿಗೆ ನೀವು ನಿರ್ಬಂಧನೆ ಹಾಕಿದ್ರಲ್ಲ, ಅವ್ರಿಗೆ ನಿರ್ಬಂಧನೆ ಹಾಕಿರಬಹುದು, ನಮಗೆಲ್ಲ ನಿರ್ಬಂಧನೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬರಲ್ಲ ಇಬ್ಬರಲ್ಲ, ನೂರಾರು ಸ್ವಾಮಿಗಳು ನಾವು ಜಾಗೃತಿಯನ್ನು ಮೂಡಿಸ್ತೀವಿ. ಈ ನಿರ್ಬಂಧನೆಯನ್ನ ವಾಪಸ್ ತಗೋಬೇಕು. ತಗೊಂಡು ನಮ್ಮ ಗೌರವವನ್ನ, ನಮ್ಮ ಸ್ವಾಮಿಗಳಿಗೆ ಗೌರವಪೂರ್ವವಾಗಿ ಸನ್ಮಾನವನ್ನು ಮಾಡುವಂತ ಕೆಲಸ ಸರ್ಕಾರ ಮಾಡಬೇಕಾಗ್ತದ ಅಂತ ಹೇಳಿ ಸರ್ಕಾರ ಈ ಸ್ವಾಮಿಗಳ ಮೇಲೆ ಏನು ಆ ಅಸ್ತ್ರಗಳನ್ನು ಮಾಡ್ತಾ ಇದ್ದೀರಿ, ಇವು ಅಸ್ತ್ರಗಳು ಯಾವತ್ತು ನಡೆಯಂಗಿಲ್ಲ. ಮುಂಬರುವಂತಹ ದಿನಮಾನಗಳಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯನ್ನು ಉಳಿಸುವಂತ ಕೆಲಸ ಕನೇರಿ ಅಪ್ಪಗಳು ಎಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿರಬಹುದು. ಏನು ಸಾವಯವ ಕೃಷಿ ಮುಖಾಂತರ ನಮ್ಮ ಪರಂಪರೆಯನ್ನು ಉಳಿಸುವಂತ ಕೆಲಸ ನಮ್ಮ ಕನೇರಿ ಶ್ರೀಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಏನು ನಾವು ಎಲ್ಲಾ ಮಠಾಧೀಶರು ಇವತ್ತು ಬಾಗಲಕೋಟೆ, ಬಿಜಾಪುರ ನಿರ್ಬಂಧನೆ ಹೇರ್ತಾ ಇದ್ದಾರೆ, ನಾಳೆ ಕರ್ನಾಟಕ ಹೇರಬಹುದು. ಎಲ್ಲ ಮಾಡಿದ್ರು ಏನು ಆಗಲ್ಲ. ಅಜ್ಜವರಿಗೆ ನಿರ್ಬಂಧನೆ ಹೇರಿದ್ರ ನಮಗೆ ಹೇರುವಂತ ತಾಕತ್ತು ನಿಮಗಿಲ್ಲ. ನೀವು ಕ್ಷಮಾಪಣೆ ಕೇಳಿಕೊಂಡು ಈ ನಿರ್ಬಂಧನೆಯನ್ನು ವಾಪಸ್ ತಗೊಳ್ಳುವಂತ ಕೆಲಸ ಆಗಬೇಕು. ನೀವೆಲ್ಲ ಸಿದ್ದರಾಮ.